ಆಯಿತಾ? ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. ಇವತ್ತು ಬಂದು ಆಯುಧ ಪೂಜೆ ಹಿಂದಿನ ದಿನದ್ದು, ಅಂದರೆ ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಆಯುಧ ಪೂಜೆ ಸ್ಪೆಷಲ್ ಮನೆ ಕ್ಲೀನಿಂಗ್. ಹೆಣ್ಮಕ್ಳಿಗೆ ಆಯುಧ ಪೂಜೆ ವಿಶೇಷ ಅಂತಂದರೆ ಹೆಣ್ಮಕ್ಳಿಗೆ ಮನೆ ಕ್ಲೀನಿಂಗ್ ಮಾಡೋದು, ಅದರಲ್ಲೂ ಎಕ್ಸ್ಟ್ರಾ ಕೆಲಸ ಇರುತ್ತೆ. ಏನದು? ಸ್ವಿಚ್ ಬೋರ್ಡ್ಗಳು, ವಾಷಿಂಗ್ ಮಿಷಿನ್ನು, ಫ್ರಿಡ್ಜು, ಮಿಕ್ಸಿ, ಸ್ಟೌವು ಎಲ್ಲಾನು, ಫ್ಯಾನ್ಗಳು, ಕೂಲರು ಎಲ್ಲನೂ ಸೀಟಿ ಕ್ಲೀನ್ ಮಾಡೋದು ಅಲ್ವಾ? ಈಗ ಆಲ್ರೆಡಿ ನಾನು ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗೀತು ಅಂತ ಹೇಳ್ಬೋದು. ಪಾತ್ರೆ ತೊಳೆದು ತಿಂಡಿ ಮಾಡಿ, ತಿಂಡಿನೂ ತಿಂದು ಮನೆಯೆಲ್ಲ ಮಾಪ್ ಮಾಡಿಲ್ಲ. ಅದು ಇವಾಗ ಸ್ವಲ್ಪ ಗೋಡೆ ಎಲ್ಲ ಒರೆಸೋದಿದೆ, ಅದನ್ನು ಒರೆಸ್ಬಿಟ್ಟು ಸ್ನಾನಕ್ಕೆ ಹೋಗಬೇಕು. ಅದನ್ನೆಲ್ಲ ಒರೆಸ್ಬಿಟ್ಟು ದೇವ್ರ ಮನೆ ಶುಚಿ ಮಾಡೋ ಕೆಲಸಕ್ಕೆ ಸ್ನಾನ ಮುಗಿಸ್ಕೊಂಡು ಕೈ ಹಾಕಬೇಕು. ಈ ರೀತಿನಲ್ಲಿ ಸ್ಟಾರ್ಟ್ ಆಗಿದೆ. ಫಿಶ್ ಟ್ಯಾಂಕು ಕೂಡ ಎಲ್ಲ ನಿನ್ನೆ ಅಷ್ಟೇ ತೊಳೆದು ಕ್ಲೀನ್ ಮಾಡಿದ್ದಾನೆ ನನ್ನ ಮಗ. ಈ ರೀತಿನಲ್ಲಿ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಆಗಿದೆ. ಹೆಂಗಿರುತ್ತೆ ಕಂಪ್ಲೀಟಾಗಿ ತೋರಿಸ್ತೀನಿ. ಅದನ್ನು ನೋಡೋಕ್ಕೂ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸಿ. ಓಕೆ, ಹಬ್ಬ ಅಂತ ಹೇಳಿದ್ರೆ ಎಕ್ಸ್ಟ್ರಾ ನಾನು ನಿಮ್ಮ ಎಲ್ರಿಗೂ ಏನು ಹೇಳೋದೇನು ಬೇಕಾಗಿಲ್ಲ. ಹೆಣ್ಮಕ್ಳುಗಳಿಗೆ ಅದರಲ್ಲೂ ಟಿಪಿಕಲ್ ಹೌಸ್ ವೈಫ್ಸ್ಗಳು ಅಂತ ಏನಿರ್ತೀವಿ ಅವ್ರುಗಳಿಗಂತೂ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಆವಾಗ ನಮ್ಗೆ ಅಂದ್ಕೊಳ್ಳೋದು ಹೊರಗಡೆ ಹೋಗೋ ಹೆಣ್ಮಕ್ಳುಗಳು ಮನೆಯಲ್ಲೂ ಮಾಡಿ ಹೊರಗಡೆ ಹೆಂಗೆ ಮಾಡ್ಕೊಬರ್ತಾರೆ ಅಂತ. ನಮಗೇನೆ ಮನೇಲಿರೋರ್ಗೇ ಸ್ವಲ್ಪ ಜಾಸ್ತಿ ಕೆಲಸ ಆಗುತ್ತಾ ಏನು ಒಂದು ಗೊತ್ತಾಗಲ್ಲ. ಸೊ ಹಬ್ಬ ಆಗಿರೋದ್ರಿಂದ ಕ್ಲೀನಿಂಗ್ ಅಂತೂ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳುವಂಗಿಲ್ಲ. ನಾನು ಕೂಡ ಗೋಡೆ ಎಲ್ಲ ಒರೆಸ್ಕೊತಾ ಇದ್ದೀನಿ. ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತೀನಲ್ವ, ಅಲ್ಲೇ ಇಲ್ಲಿ ಗೋಡೆಗಿರುವಂಥ ಫೋಟೋಗಳಿಗೂ ಕೂಡ ಒಟ್ಟಿಗೆ ಕುಂಕುಮ ಎಲ್ಲ ಇಟ್ಬಿಟ್ಟು ಹೂ ಮುಡ್ಸೋಕ್ಕಾಗುತ್ತೆ ಅಂತೇಳಿ ನೀಟಾಗೇನೆ ಕ್ಲೀನ್ ಮಾಡ್ಕೊತಾ ಇದ್ದೆ. ಅದಾದಮೇಲೆ ಬಾಗ್ಲಿನ ತೋರಣಗಳು ಕೂಡ ಸ್ವಲ್ಪ ಧೂಳು ಹಿಡಿದ್ಬಿಟ್ಟಿತ್ತು. ತೊಳೆಯೋದೇನು ಬೇಡ, ಇನ್ನೇನು ಒಂದು ವಾರ ಕಳೀತಿದ್ದಂಗೆ ದೀಪಾವಳಿ ಬಂದೇ ಬಿಡುತ್ತೆ. ಕಾರ್ತಿಗೆಗೂ ಕೂಡ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಬೇಕಲ್ವಾ, ಸೊ ಆವಾಗ ಒಟ್ಟಿಗೆ ತೋರಣ ತೊಳ್ಕೊಳ್ಳೋಣ. ಈಗ ರೀಸೆಂಟಾಗೂ ಕೂಡ ತೊಳೆದಿದೆ ಗೌರಿ ಹಬ್ಬಕ್ಕೆಲ್ಲ. ಇನ್ನು ಪದೇ ಪದೇ ತೊಳಿತಾ ಇದ್ದರೆ ತೋರಣಗಳು ಹೋಗ್ಬಿಡುತ್ತೆ, ಬೇಡ ತೊಳೆಯೋದು ಅಂತ ಹೇಳಿ ತೋರಣಗಳನ್ನ ಹಂಗೇನೆ ಸ್ವಲ್ಪ ನೀಟಾಗಿ ಬರ್ಬಟ್ಟೆ ಮಾಡಿಕೊಂಡು ಕ್ಲೀನಾಗಿ ಸೀಟ್ಕೊಂಡು ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ. ದೇವ್ರ ಮನೆ ಕ್ಲೀನ್ ಮಾಡೋದು ಅಂತಂದರೆ ಸುಮ್ಮನೆನಾ? ಮಿನಿಮಮ್ ಇಲ್ಲ ಅಂತ ಅಂದರೂ 3ರಿಂದ 4 ಗಂಟೆ ಟೈಮ್ ಬೇಕೇ ಬೇಕಾಗುತ್ತೆ. ದೇವ್ರ ಫೋಟೋಸ್ ಇಟ್ಟೋದಾಗಿರ್ಬೋದು, ಗೋಡೆಗಳು ಸಿಟ್ಟೋದು, ದೇವ್ರ ಸಾಮಾನು ತೊಳೆಯೋದು, ಎಲ್ಲ ಕುಂಕುಮ ಗಿಂಕುಮ ಎಲ್ಲ ಇಡೋದು ಒಂದು 3-4 ಗಂಟೆ ಟೈಮೇ ಬೇಕಾಗುತ್ತೆ.
ಸೊ ನಾನು ಕೂಡ ಸ್ನಾನ ಎಲ್ಲ ಮುಗಿಸಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆ ಕ್ಲೀನ್ ಮಾಡಿದ್ಮೇಲೆ ಹಂಗೆ ಬಿಡಬಾರ್ದು ಅಂತಾರೆ. ಹಂಗಾಗಿ ಸಿಂಪಲಾಗಿ ಒಂದೊಂದು ಹೂವನ ಮುಡಿಸ್ಬಿಟ್ಟು ದೀಪ ಹಚ್ಬಿಟ್ಟು ಇವಾಗ ನಾವು ಸಿಟಿ ಕಡೆ ಹೊರಡ್ತಾ ಇದ್ದೀವಿ. ಯಾಕೆ ಹೊರಡ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ? ನನಗೆ ನನ್ನ ಹಸ್ಬೆಂಡು ಆಯುಧ ಪೂಜೆ ಪ್ರಯುಕ್ತ ಭರ್ಜರಿ ಶಾಪಿಂಗ್ ಅಂದರೆ ಭರ್ಜರಿ ಒಂದು ಒಳ್ಳೆ ಉಡುಗೊರೆ ಕೊಡ್ಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಸಾರಿ ಫಾರ್ ಫನ್, ಏನೋ ನಿಜ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಇಲ್ಲ. ಏನೋ ಒಂದು ಗಿಫ್ಟ್ ತೊಗೋಬೇಕಾಗಿತ್ತು. ಈಗ ರೀಸೆಂಟಾಗಿ ಅವರ ತಂಗಿ ಮನೆ ಗೃಹ ಪ್ರವೇಶ ಇದೆ, ಅದಕ್ಕೋಸ್ಕರ ಒಂದೇನಾದರೂ ಗಿಫ್ಟ್ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಸ್ವಲ್ಪ ನಿಧಾನಕ್ಕೇ ತೊಗೋಬೋದಾಗಿತ್ತು, ಇಷ್ಟು ಅರ್ಜೆನ್ಸಿ ಏನಿರಲಿಲ್ಲ. ಆದರೆ ಇವಾಗ ದಸರಾ ಆಫರು ಗೊತ್ತೇ ಇರುತ್ತಲ್ವಾ, ಅಪ್ ಟು ಇಷ್ಟು ಪರ್ಸೆಂಟ್ ಅಂತ ಹೇಳಿ ಆಫರ್ಸ್ಗಳನ್ನ ಬಿಟ್ಟಿರ್ತಾರೆ. ಅದರಲ್ಲೂ ಈ ಕಿಚನ್ ಐಟಮ್ಸ್ಗಳ ಮೇಲಂತೂ ಸಿಕ್ಕಾಪಟ್ಟೆ ಆಫರ್ ಬಿಟ್ಟಿರ್ತಾರೆ. ಹಂಗಾಗಿ ನೋಡೋಣ, ಏನಾದರೂ ಆಫರ್ ಒಳ್ಳೆ ಆಫರಲ್ಲಿ ಇರುತ್ತೆ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ. ನಾವು ಫಸ್ಟ್ ಹೋಗಿದ್ದೇನೆ ಬಿಗ್ ಬಜಾರ್ಗೆ. ಬಿಗ್ ಬಜಾರ್ಗೆ ಹೋದ್ವಿ, ಅಲ್ಲಿ ಸ್ಟಾಕ್ ಎಲ್ಲ ಫುಲ್ಲು ಶೋಲ್ಡ್ ಔಟ್ ಆಗಿಬಿಟ್ಟಿತ್ತು. ಆಫರ್ ಇರುತ್ತಲ್ವ, ಸಿಕ್ಕಾಪಟ್ಟೆ ಜನ ಈ ಟೈಮಲ್ಲೇ ಶಾಪಿಂಗ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ಆ್ಯಂಡ್ ತೊಗೋತಾರೆ ಕೂಡ. ಅಲ್ಲಿ ಫುಲ್ಲು ನಾವು ತೊಗೊಳೋದಕ್ಕೆ ಹೋಗಿದ್ದು ಫುಲ್ಲು ಶೋಲ್ಡ್ ಔಟ್ ಆಗಿತ್ತು ಅಂತ ನಾವಿವಾಗ ಮಹಾವೀರ್ಗೆ ಬಂದ್ವಿ. ಆಲ್ಮೋಸ್ಟು ನಮ್ಮ ಮನೆಯಲ್ಲಿ ಇರುವಂಥ ಪ್ರಾಡಕ್ಟ್ಗಳನ್ನು ಕೂಡ, ಅಂದರೆ fridge and washing machine, stove ಎಲ್ಲನೂ ಕೂಡ ನಾವು ಇಲ್ಲೇ ತೊಗೊಂಡಿರೋದು. ಸೊ ಇಲ್ಲೇ ನೋಡೋಣ ಅಂತ ಹೇಳಿ ಫೈನಲಿ ಸಿಟಿ ಒಳಗಡೆ ಬಂದು ಮಹಾವೀರಿಗೆ ಬಂದಿದ್ದೀವಿ. ನೋಡೋಣ, ಇಲ್ಲಂತೂ ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬಾ ಆಫರ್ ಇತ್ತು ಆ್ಯಂಡ್ ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಕ್ವಾಲಿಟಿಲಿತ್ತು. ನೋಡೋದು ಚೆನ್ನಾಗಿ.
ಏನು ಮಾಡೋದು? ಏನು ರೇಟ್ ಸರ್ ಇದು?
ಸರ್, ಪ್ರೈಸಿಂಗ್ ಬಂದು 8.5, ಡಿಸ್ಕೌಂಟಾಗಿ 6,990 ರೂಪಾಯಿ ಇದೆ.
ಯಾವ್ದು ಹಾಕಿದ್ಯಾ?
ಇದು ಹಾಕಿದ್ದೀನಿ, ಅದು ಹಾಕಿದ್ದೀನಿ, ಅದೊಂದು ಹಾಕಿದ್ದೀನಿ.
ಇದನ್ನ ಇಟ್ಕೊಂಡೋಗಿ ಹಾಕಿದ್ಯಾ ಕಂಪ್ನಿ?
ಹ್ಞೂ, ಕಂಪ್ನಿ ಕಾಣೋಂಗೆನೆ ತೆಗೆದ್ಬಿಟ್ಟು ಹಾಕಿದ್ದೀನಿ.
ಎಫಿಷಿಯಂಟ್ 3 ಒನ್ ಕೊಡಿ.
ಕರೆಕ್ಟಾಗಿ ಇದೆ ಅಥವಾ ಇಲ್ಲ ಅಂತ ಹೇಳಿ ಹೊರಡ್ತೀವಿ. ಇದ್ರೆ ವೆಯ್ಟ್ ಮಾಡ್ತೀವಿ, ಇಲ್ಲ ಅಂದ್ರೆ ಹೊರಡ್ತೀವಿ.
ಸರ್, ಸುಮ್ಮನೆ ಬಿಡುವ ಸರ್.
ಹಾಂ.
ಸುಮ್ಮನೆ.
ಇಲ್ಲ, ಅದು ಆರ್ಡರ್ ಕೊಟ್ಟಿದ್ದಾರಂತೆ, ಅದಕ್ಕೆ ಕೇಳಿದೆ.
ಯಾವುದು?
ಸುಮ್ಮನೆ.
ಅಲ್ಲಿ ಫೋನಲ್ಲಿ ಮಾತಾಡ್ತಿರೋದೇನೋ ಅವರು, ನಮ್ಮ ಜೊತೆನೇನಾ?
ಇವಾಗ ನಾವು ತೊಗೋಬೇಕಾಗಿದ್ದನ್ನು ತೊಗೊಂಡಾಯಿತು. ನಾವು ಇವಾಗ ಬಂದು ಕಿಚನ್ಗೆ ಅಂದರೆ ಒಲೆನ ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ದು, ಗ್ಯಾಸ್ ಒಲೆನ. ಸೊ ಅದನ್ನು ತೊಗೊಂಡ್ವಿ. ಎರಡು ಬರ್ನಲ್ಲಿರುವಂಥದ್ದು ತೊಗೊಂಡ್ವಿ. ಕೇಳಿದ್ವಿ, ಎರಡು ಬರ್ನಲ್ದು ಸಾಕು ಅಂತ ಹೇಳಿದ್ರು. ಹಂಗಾಗಿ ಎರಡು ಬರ್ನಲ್ದು ಸ್ಟವ್ನ ತೊಗೊಂಡ್ವಿ. ತೊಗೊಂಡಾದಮೇಲೆ ಅದನ್ನು ಒಂದು ಸಾರಿ ಚೆಕ್ ಮಾಡಿಸ್ಬೇಕಲ್ವ, ಅದನ್ನು ಚೆಕ್ ಮಾಡಿಸ್ತಾ ಇದ್ದಾರೆ ಹಸ್ಬೆಂಡು, ಎಲ್ಲ ಪರ್ಫೆಕ್ಟಾಗಿದೆಯಾ ಅಂತ ಹೇಳಿ. ತುಂಬ ಅಂದರೆ ತುಂಬಾ ಒಳ್ಳೆ ಕ್ವಾಲಿಟಿ ಆ್ಯಂಡ್ ತುಂಬ ಚೆನ್ನಾಗಿರುವಂಥದ್ದೇ ಸಿಕ್ತು, ಖುಷಿ ಆಯಿತು. ಆ್ಯಂಡ್ ಪ್ರೈಸ್ ಅಂತೂ ಸಿಕ್ಕಾಪಟ್ಟೆ ವರ್ತಿತ್ತು ಅಂತಲೇ ಹೇಳ್ಬೋದು. ಚೆನ್ನಾಗೇ ಡಿಸ್ಕೌಂಟ್ ಬಿಟ್ಟಿದ್ರು ಇವಾಗ ದಸರಾ ಪ್ರಯುಕ್ತ. ಅದಾದಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಅಂದರೆ ಎನಿ ಒನ್ ಪ್ರಾಡಕ್ಟು ಕೂಡ ಸಿಗ್ತವೆ. ಹೊಸ ಮನೆಗಳಿಗೆ ಬೇಕಾಗಿರುವಂಥ ಕಿಚನ್ ಸೆಟಪ್ಸ್ ಫುಲ್ಲು ಸಿಗ್ತವೆ. ನಾನು ಅದನ್ನು ಒಲೆನ ತೊಗೊಂಡ್ಮೇಲೆ ನನ್ನ ಮಗನಿಗೆ ಒಂದು ಲಂಚ್ ಬಾಕ್ಸ್ನ ಕೂಡ ತೊಗೋಬೇಕಾಗಿತ್ತು. ಇಲ್ಲಿ ತುಂಬ ಅಂದರೆ ತುಂಬಾ ನ್ಯೂ ಟ್ರೆಂಡಿ ಲಂಚ್ ಬಾಕ್ಸಸ್ ಇದ್ದು, ಸೊ ತಗೊಳ್ಳೋಣ ಒಂದು ಬಾಕ್ಸ್ನ ಅಂತ ಹಸ್ಬೆಂಡ್ ಕೇಳಿದೆ. ಸರಿ ತಗೋ ಅಂತ ಹೇಳಿದ್ರು. ಅದನ್ನು ತೊಗೊಂಡು ಬಿಲ್ಲೆಲ್ಲ ಪೇ ಮಾಡಿ, ಚೆಕಿಂಗ್ ಎಲ್ಲ ಮಾಡಿಸಿ ಬಿಲ್ಲೆಲ್ಲ ಪೇ ಮಾಡಿ ಹೊರಗಡೆ ಬಂದು ವೇಟ್ ಮಾಡ್ತಾಯಿದ್ದೀವಿ. ಈಗ ಹಸ್ಬೆಂಡ್ ಬಂದು ವೆಹಿಕಲ್ ತೊಗೊಬರೋದಕ್ಕೆ ಹೋಗಿದ್ದಾರೆ. ಆದರೆ ಇಲ್ಲಿ ನೋಡ್ತಾ ಇರ್ಬೋದು, ಆಯುಧ ಪೂಜೆ ಪ್ರಯುಕ್ತ ಸಿಕ್ಕಾಪಟ್ಟೆ ರೋಡ್ ಫುಲ್ಲು ಬರೀ ಹೂವು, ಕುಂಬಳಕಾಯಿ, ಬಾಳೆದಿಂಡು ಇದನ್ನೇ ಇಟ್ಟಿದ್ದಾರೆ. ನಾವು ಅಲ್ಲಿಂದ ಸ್ವಲ್ಪ ಮುಂದೆ ಬಂದವರೇನೆ ಕುಂಬಳಕಾಯಿ ಮಾಮೂಲಿ ಮನೆಗೆ ಪೂಜೆಗೆ ವೆಹಿಕಲ್ಸ್ಗಳಿಗೆಲ್ಲ ಕುಂಬಳಕಾಯಿ ತೊಗೋಬೇಕಲ್ವಾ, ಬೂದು ಕುಂಬಳಕಾಯಿ. ಹಸ್ಬೆಂಡು ಆ ಕಡೆ ಹೋಗಿ ತೊಗೊಬರ್ತೀನಿ ಅಂತ ಹೇಳಿದ್ರು. ಸರಿ ನೀವು ಹೋಗಿ ಬನ್ನಿ, ನಾನು ಇಲ್ಲೇ ನಿಂತಿರ್ತೀನಿ ಅಂತ ಹೇಳ್ದೆ. ತಂದಿದ್ದು ನಿಮ್ಗೆ ಅಲ್ಲಿ ಸೈಜು ಲಾಸ್ಟಲ್ಲಿ ಕಾಣಿಸುತ್ತೆ, ಅಷ್ಟು ಚಿಕ್ಕದೇನೆ 200 ರುಪೀಸ್ ಅಂತೆ. ಇನ್ನು ಅದು ಮುಗೀತು, ಆಯುಧ ಪೂಜೆ ಮುಗೀತು ಅಂತಂದರೆ ಅದನ್ನು ಕೇಳೋರು ಇರಲ್ಲ. ಇನ್ನು ಆ ಚಿಕ್ಕೇ ಚಿಕ್ಕ ಬೂದು ಕುಂಬಳಕಾಯಿಗೆ 200 ರುಪೀಸು, ಅದಕ್ಕಿಂತ ಒಂಚೂರು ದೊಡ್ಡದಕ್ಕೆ 300 ರುಪೀಸು. ವಾದ ಎಷ್ಟು ವಾದ ಮಾಡಿದ್ರು ಜಪ್ಪಯ್ಯ ಅಂದರೂ ಕೊಡಲಿಲ್ವಂತೆ. ಬೇಡ ಅಂತಂದರೆ ಇಟ್ಟೋಗಿ ಸರ್, ಬೇರೆಯವ್ರು ತಗೋತಾರೆ ಅಂತ ಹೇಳಿದ್ರಂತೆ. ಸರಿ ಏನು ಮಾಡೋಕ್ಕಾಗಲ್ಲ, 300 ಆದರೂ 400 ಆದರೂ ಇವಾಗ ತೊಗೊಳ್ಳೇಬೇಕು, ವಿಧಿ ಇಲ್ಲ ಅಂತ ಹೇಳಿ ತೊಗೊಬಂದರು ನೋಡಿ. ಇದಕ್ಕೇ 200. ಅದಾದಮೇಲೆ ನೆಕ್ಸ್ಟು ನಾವು ಇವಾಗ ಬಂದಿದ್ದು ಮಹಾಲಕ್ಷ್ಮಿ ಸ್ವೀಟ್ಸ್ಗೆ. ಆಯುಧ ಪೂಜೆ ಅಂತ ಅಂದರೆ ವಿಶೇಷ ಇರೋದೇನೆ ಸ್ವೀಟ್ಸು, ಖಾರ, ಕಡಲೆಪುರಿ ಮತ್ತು ಏನು ಅದೇ ಕುಂಬಳಕಾಯಿ, ಬಾಳೆದಿಂಡು, ಇದೇನೇ ಅಲ್ವಾ ಮೇನ್ ಬೇಕಾಗಿರೋದು ಆಯುಧ ಪೂಜೆಗೆ. ಸರಿ ಅಲ್ಲಿ ಆ ಕುಂಬಳಕಾಯಿ ತೊಗೊಂಡ್ಮೇಲೆ ಇದನ್ನು ಸ್ವೀಟ್ ತೊಗೊಳ್ಳೋಣ ಅಂತ ಹೇಳಿ ಮಹಾಲಕ್ಷ್ಮಿ ಆನ್ the ವೇನಲ್ಲೇ ಹೋಗ್ತಾ ಇದ್ವಲ್ಲ, ಮಹಾಲಕ್ಷ್ಮಿನಲ್ಲೇ ಸ್ವೀಟ್ ತೊಗೊಳ್ಳೋಣ ಅಂತ ಬಂದ್ವಿ. ಇಲ್ಲಂತೂ ಸಿಕ್ಕಾಪಟ್ಟೆ ವೆರೈಟೀಸ್ ಆಫ್ ಸ್ವೀಟ್ಸ್ ಇದ್ದು, ಅದರಲ್ಲೂ ಕಲರ್ಫುಲ್ ಆ್ಯಂಡ್ ಡಿಸೈನ್ ಡಿಸೈನ್ ಆಗಿರುವಂಥ ಸ್ವೀಟ್ಸ್ಗಳಿದ್ದು ನೋಡ್ತಾ ಇರ್ಬೋದು. ಮಹಾಲಕ್ಷ್ಮಿಲಂತೂ ಆ ಸ್ವೀಟ್ಸ್ಗಳನ್ನ ನೋಡೋದಕ್ಕೇ ಒಂದು ಖುಷಿ. ಟೇಸ್ಟ್ ಹಂಗಿರುತ್ತೆ ಅಂತ ಗೊತ್ತಿಲ್ಲದೆ ಇದ್ರೂ ಪರವಾಗಿಲ್ಲ, ಬಟ್ ಅದನ್ನು ನೋಡ್ತಿರ್ತೀವಿ ನೋಡಿ, ಅದು ಆ ಸ್ವೀಟ್ಸ್ಗಳನ್ನ ನೋಡೋದಕ್ಕೇ ಒಂದು ಖುಷಿ ಆಗುತ್ತೆ. ಅದು ಇರುವಂಥ ಒಂದು ಶೇಪ್ಗಳು ಕೊಟ್ಟಿರ್ತಾರೆ ನೋಡಿ, ಅದಂತೂ ಆಸಮ್ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಆ ಸ್ವೀಟ್ಸ್ಗಳನ್ನ ನೋಡೋದಕ್ಕೆ. ಸರಿ ಅಂತ ಹೇಳಿ ಅಲ್ಲಿ ಸ್ವೀಟ್ಸ್ನು ಕೂಡ ತೊಗೊಂಡು ನೆಕ್ಸ್ಟು ನಾವಿವಾಗ ಸ್ವಲ್ಪ ಖಾರ ಕಡಲೆಪುರಿ ಕೂಡ ತೊಗೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇದು ಈ ಪ್ಲೇಸ್ ಬಂದು ನಾನು ರೆಗ್ಯುಲರ್ ಆಗಿ ಹೋಗುವಂಥ ಶನಿದೇವ್ರ ದೇವಸ್ಥಾನ ಇರುವಂತಹ ಒಂದು ಪ್ಲೇಸು. ಇಲ್ಲಂತೂ ಮಿನಿ ಮಾರ್ಕೆಟು. ಮಿನಿ ಮಾರ್ಕೆಟು ಅಂತಂದರೆ ಏನಿಲ್ಲ, ಈ ಮಿನಿ ಮಾರ್ಕೆಟಲ್ಲಿ ಬರೀ ಹೂವು, ಬಾಳೆದಿಂಡು, ಖಾರ ಕಡಲೆಪುರಿ ಇಷ್ಟೇ ಇಟ್ಟಿದ್ರು. ನೋಡ್ತಾ ಇದ್ದೀರಾ, ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ನಾನು. ಸಿಕ್ಕಾಪಟ್ಟೆ ಏನಪ್ಪ ಅಂತಂದರೆ ದೂರದಿಂದ ನೋಡೋಕ್ಕಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ತುಂಬ ಅಂದರೆ ತುಂಬಾ ಚೆಂದ ಅನ್ನಿಸ್ತಾಯಿತ್ತು. ಆ ಕಲರ್ ಕಲರ್ಫುಲ್ಲು ಎಲ್ಲೋ ಶಾವಂತಿಗೆ ಆಗಿರ್ಬೋದು, ಮತ್ತು ಎಲ್ಲೋ ಆರೆಂಜ್ ಕಲರಲ್ಲಿ ಮಿಕ್ಸೆಡಲ್ಲಿ ಮಾಡಿರುವಂಥ ಆ ಚೆಂಡು ಹೂವಿನ ತೋರಣಗಳಿರ್ಬೋದು, ಎಲ್ಲನೂ ನೋಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಬಟ್ ಪ್ರೈಸ್ ದುಡ್ಡು ಮಾತ್ರ ಕೇಳೋದೇ ಬೇಡ, ಸಿಕ್ಕಾಪಟ್ಟೆ ಜಾಸ್ತಿನೇ ಇಟ್ಟಿದ್ರು. ಅವ್ರಿಗೂ ಗೊತ್ತು ವ್ಯಾಪಾರದ ಟೈಮಲ್ಲಿ ವ್ಯಾಪಾರ ಮಾಡ್ಕೋಬೇಕು ಅಂತ ಹೇಳಿ. ಸರಿ ಅಂತ ಹೇಳಿ ಅದನ್ನೆಲ್ಲ ಸ್ವಲ್ಪ ನೋಡಿಕೊಂಡು ಬಂದು ಖಾರ ಕಡಲೆಪುರಿನ ಮಾಮೂಲಿ ತೊಗೊಳ್ಳೇಬೇಕು ಪೂಜೆಗೆ. ನಾವು ಕೂಡ ಖಾರ ಕಡಲೆಪುರಿನ ತೊಗೊಂಡು ಹೊರಟ್ವಿ. ಅಲ್ಲಿಂದ ಹೊರಡ್ತಿದ್ದಂಗೆ ಒಂದು ವೇನಲ್ಲೇ ಬಾಳೆಹಣ್ಣಿಂದು ಮಂಡಿ ಕೂಡ ಸಿಕ್ತು. ಬಾಳೆಹಣ್ಣು ತೊಗೊಳ್ಳೋಣ ಅಂತ ಹೇಳಿ ಬಾಳೆಹಣ್ಣು ತೊಗೊಳೋದಕ್ಕೆ ಹೋದ್ವಿ. ಅಲ್ಲೂ ಅಷ್ಟೇ, ಅಲ್ಲಿ ಬಾಳೆಹಣ್ಣು ಹತ್ರ ಸ್ವಲ್ಪ ನಮಗೆ ಕಡಿಮೆ ಅಂತಲೇ ಅನ್ನಿಸ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿರುವಂಥ ಒಂದು ಪ್ರೈಸ್ಗೆ ಬಾಳೆಹಣ್ಣು ಹಾಕ್ಕೊಟ್ರು, ಅದು ಖುಷಿ ಆಯಿತು. ಇಷ್ಟು ಅಂದರೆ ಅದರಲ್ಲೂ ಆಯುಧ ಪೂಜೆ ಟೈಮಲ್ಲಿ ಬಾಳೆಹಣ್ಣು ಸ್ವಲ್ಪ ಕಡಿಮೆಗೇ ಸಿಕ್ತು ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ತುಂಬ ಒಳ್ಳೆ ರೇಟಿಗೆ ಬಾಳೆಹಣ್ಣು ಸಿಕ್ತು. ಹಸ್ಬೆಂಡ್ ಬೇಡ ಅಂತ ಅಂದರೂ ಕೇಳಲಿಲ್ಲ, ಚಿಕ್ಕದು ಒಂದು ಗೊನೆನೇ ತೊಗೊಂಡ್ರು.
ಎಷ್ಟು ಮಡಗ್ಬೇಕು ನಿಮ್ಗೆ? ಏ, ಎಲ್ಲಿ ಇಟ್ಬಿಡ್ತಾನೆ?
ವಾಷಿಂಗ್ ಮಿಷಿನ್ ಸೌಂಡ್ ಮಾಡ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾವು ಇವಾಗ ಸಿಟಿಗೆಲ್ಲ ಹೋಗಿ ಸಿಟಿಯಿಂದ ಸಾಮಾನೆಲ್ಲ ತೊಗೊಂಡು ಬಂದು ನಾಳೆ ಪೂಜೆಗೆ ಬೇಕಾಗಿರುವಂಥ ಸಾಮಾನೆಲ್ಲ ತೊಗೊಬಂದು ಇವಾಗ ನಾನು ನನ್ನ ಮಗನು ಏನು ಮಾಡ್ತಾ ಇದ್ದೀವಿ ಅಂದರೆ, ನನ್ನ ಮಗನಿಗೆ ಹಳದಿ ದಾರನ, ಸಾರಿ, ಸಪ್ಪೆ ನೂಲ್ಗೆ ಹಳದಿನ ಹಚ್ಚಿ ಕೊಟ್ಟಿದ್ದೀನಿ. ನಿಂಬೆಹಣ್ಣೆಲ್ಲ ಪೋಣ್ಸಪ್ಪ ಅಂತ ಹೇಳಿ. ಅವನು ಹೆಂಗೆ ಪೋಣಿಸ್ತಾ ಇದ್ದಾನೆ ನೋಡಿ. ನಾನು ಒಂದೊಂದೇ ಪೀಸ್ ಕಟ್ ಮಾಡ್ಕೊಂಡು ಮಾಡ್ಕೊಂಡು ಪೋಣಿಸಿ ಪೋಣಿಸಿ ಇಡು ಅಂತಂದರೆ ಅವನು ಹಂಗೆ ಮಾಡ್ಕೊಂಡು ಕಟ್ ಮಾಡ್ತೀನಿ ಅಂತ ಬುದ್ಧಿವಂತಿಕೆಯಲ್ಲಿ ಮಾಡೋಕ್ಕೋದ. ಈ ಕಡೆಯಿಂದ ಎಳ್ದ, ಆ ಕಡೆಯಿಂದ ತೋರ್ಸು ಬಂದ್ಬಿಡ್ತು ವಾಪಸ್ಸು. ಗಂಟು ಹಾಕೋದೇನು ಬೇಡ, ಎಳ್ದ್ಬಿಟ್ಟು ಎಳ್ದ್ಬಿಟ್ಟು ಕಟ್ ಮಾಡಿಡು.
ಕಟ್ಟಿಲ್ಲ. ಕಟ್ಟಿಲ್ಲ ನಾನು ಅದನ್ನ.
ಅವನಿಗೆ ಹಂಗೆ ಕಟ್ಟೋದಲ್ಲ, ಹಂಗೆ ಕಟ್ತೀಯ? ಅಲ್ಲಿ ತುದಿ ಏನು ಕಟ್ಟೋದು ಬೇಡ, ತುದಿ ಕಟ್ಟೋದು ಬೇಡ.
ಏಕೆ?
ಕೊಡಿಲಿ, ನಾನು ತೋರಿಸ್ತೀನಿ, ಒಂದು ತೋರಿಸ್ಕೊಡ್ತೀನಿ ಕೊಡು, ಇಟ್ಕೋ.
ನಿಂಬೆಹಣ್ಣು ಒಂದು ಕೂಡ ಪೋಣಿಸಿರೋದ್ನು ಇದನ್ನು ಎಳ್ಕೊಂಡು ಇವಾಗ ನಮಗೆ ಕಟ್ಟಕ್ಕೆ ಎಷ್ಟು ಬೇಕು? ಎಷ್ಟು ಬೇಕಾಯ್ತದ? ಮಿನಿಮಮ್ಮು ಸಾಕಲ್ವ ಇಷ್ಟು ಕಟ್ಟಕ್ಕೆ? ಇದಕ್ಕೆ ಒಂದು ಗಂಟೆ ಹಾಕು, ಆಯ್ತಾ? ಗಂಟೆ ಹಾಕೊಂಡು
ಹಂಗ ಗೊತ್ತಾಯ್ತು, ಗೊತ್ತಾಯ್ತು, ಗೊತ್ತಾಯ್ತು.
ಮಾಡ್ಕೊ ಈಗ.
ಗೊತ್ತಾಯ್ತು.
ಅಷ್ಟೇನೆ, ಆಯ್ತಾ? ಅವನು ನಿಂಬೆಹಣ್ಣು ಪೋಣ್ಸಕ್ಕೆ ಕೊಟ್ಬಿಟ್ಟು ನಾನು ಹೂವು ಕಟ್ಕೊತಾ ಇದ್ದೀನಿ. ಇದೆಲ್ಲ ಬಂದು ನಮ್ಮ ಗಿಡದಲ್ಲೇ ಬಿಟ್ಟಿದ್ದು, ಕುಯ್ದು ಕುಯ್ದು ಇಡ್ತಾ ಇದ್ದೆ. ಇಷ್ಟು ಇಷ್ಟು ಬಿಟ್ಟೈತೆ, ಇನ್ನೊಂದಿಷ್ಟು ಉದ್ದ ಐತೈತೆ. ಕಟ್ಬಿಟ್ಟು ಶಾವಂತಿಗೆ ಹೂವು ಐತೆ, ಶಾವಂತಿಗೆ ಹೂವನ್ನು ಕಟ್ಟಿ ಇಡಬೇಕು. ಎಷ್ಟೊತ್ತಾಯ್ತದೋ ಗೊತ್ತಿಲ್ಲ. ಸಿಟಿಗೆ ಹೋಗ್ಲಿಲ್ಲ ಅಂತಂದಿದ್ದಿದ್ರೆ ಇಷ್ಟೊತ್ತಿಗೆ ಹೂವು ಕಟ್ಟೋ ಕೆಲಸ ಎಲ್ಲ ಮುಗಿಸ್ಬಿಡ್ತಿದ್ದೆ. ಸಿಟಿಗೆ ಹೋದ್ವಲ್ಲ, ಸೊ ಹಂಗಾಗಿ ಹೂವು ಕಟ್ಟೋ ಪೆಂಡಿಂಗ್ ಉಳ್ಕೋತು. ನಾನು ಸಿಟಿಗೆ ಹೋಗೋಷ್ಟರಲ್ಲಿ ದೇವ್ರ ಮನೆ ಎಲ್ಲ, ದೇವ್ರ ಸಾಮಾನೆಲ್ಲ ತೊಳೆದು, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ, ಸಾರಿ ಸಾರಿ, ದೇವ್ರ ಮನೆ ದೇವ್ರ ಸಾಮಾನು ನನ್ನ ಮಗ ತೊಳ್ಕೊಟ್ಟ ಸ್ನಾನ ಮಾಡಿಕೊಂಡು. ನನ್ನ ಮಕ್ಕಳು ಇಬ್ಬರೂ ಅಷ್ಟೇ, ದೊಡ್ಡವನು ಅಷ್ಟೇ, ಇವನು ಅಷ್ಟೇ, ದೇವ್ರ ಸಾಮಾನುಗಳನ್ನ ನೀಟಾಗಿ ಕ್ಲೀನ್ ಮಾಡ್ತಾರೆ. ಎಷ್ಟು ಚೆನ್ನಾಗಿ ತೊಳಿತಾರೆ ಅಂದರೆ ನಾನು ತೊಳೆಯಲ್ಲ, ಅಷ್ಟು ಚೆನ್ನಾಗಿ ತೊಳಿತಾರೆ. ನನ್ನ ದೊಡ್ಡ ಮಗ ತುಂಬ ಅಂದರೆ ತುಂಬಾ ಚೆನ್ನಾಗಿ ತೊಳಿತಾನೆ, ಸ್ವಲ್ಪ ಲೇಟು. ನನ್ನ ಚಿಕ್ಕ ಮಗ ಫಾಸ್ಟಾಗಿ ಕ್ಲೀನಾಗಿ ತೊಳ್ಕೊಡ್ತಾನೆ. ಅವ್ನು ಸ್ನಾನ ಮಾಡ್ಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಟ್ಟ. ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ, ಒರೆಸಿ, ಕುಂಕುಮ ಎಲ್ಲ ಇಟ್ಟು, ದೇವ್ರ ಮನೆ ಕೆಲಸ ಎಲ್ಲ ಮುಗಿಸಿ, ಸಿಂಪಲಾಗಿ ಒಂದೊಂದು ಹೂವು ಮುಡಿಸ್ಬಿಟ್ಟು ದೀಪ ಹಚ್ಬಿಟ್ಟು ಹೋಗಿದ್ದು. ಇನ್ನು ಕ್ಲೀನ್ ಮಾಡಿಬಿಟ್ಟು ಹಂಗೆ ಬಿಡಬಾರ್ದಲ್ಲ, ದೀಪ ಹಚ್ಬಿಟ್ಟು ಸಿಟಿಗೆ ಹೋಗಿದ್ದು. ಇವಾಗ ಹೂವೆಲ್ಲ ಕಟ್ಟು ಬೆಳಗ್ಗೆ ಒಂದು ನಿನ್ನೆನೂ ಎಲ್ಲ ಮನೆಯೆಲ್ಲ ಪೂರ್ತಿ ಕ್ಲೀನ್ ಮಾಡಿದ್ದೀನಿ. ಬೆಳಗ್ಗೆನೂ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಅಂಡ್ ಹೂವೆಲ್ಲ ಕಟ್ಟಬೇಕಲ್ವ ಅಂತ ಅಂದ್ಬಿಟ್ಟು ಬೆಳಗ್ಗೆನೂ ಒಂದು ರೌಂಡ್ ಮಾಪ್ ಮಾಡಿದ್ದೀನಿ. ಆದ್ರೂ ಕೂಡ ಇವಾಗ ಮತ್ತೆ ಇದನ್ನೆಲ್ಲ ಕಟ್ಟಿಟ್ಬಿಟ್ಟು ಹೂವನ್ನ ಕಾಂಪೌಂಡ್ ತೊಳೆದಿಲ್ಲ, ಕಾಂಪೌಂಡ್ ಎಲ್ಲ ತೊಳ್ಕೊಬರ್ಬೇಕು. ಮತ್ತು ಮನೆಯೆಲ್ಲ ಒಂದು ರೌಂಡ್ ಮಾಪ್ ಮಾಡಬೇಕು. ಎಷ್ಟೊತ್ತು ಮುಗಿಸ್ತೀನೋ ಗೊತ್ತಿಲ್ಲ. ಟೈಮ್ ಬಂದು ಆಲೇ ಇನ್ನೇನು 6:30 ಆಗ್ತಾ ಬಂತು. ಫಸ್ಟಿಗೆ ಈಗ ಹೂವು ಕಟ್ಕೊಂಡ್ಬಿಡ್ಬೇಕು. ಹೇಳು, ಅದನ್ನ ಕಟ್ಟಕ್ಕೂ ಪರದಾಡ್ತೀಯಲ್ಲ ಖುಷಿ, ಕಟ್ ಮಾಡಕ್ಕೂ. ಹಂಗೆಲ್ಲ ಮಾಡಬಾರ್ದು, ಈಗ ಫಾಸ್ಟ್ ಫಾಸ್ಟಾಗಿ ಮಾಡು.
ನಂದೇನಿಲ್ಲ, ಮುಗೀತು.
ಅದನ್ನ ಕಟ್ಟಿಟ್ಬಿಟ್ಟು ಮೆಣಸಿನ್ಕಾಯಿ ಎಲ್ಲ ಪೋಣಿಸ್ಬೇಕು ನಾವು. ಅಂದರೆ ಇವಾಗಲೇ ಮಾಡ್ಕೋತಾ ಇರೋದು. ಅಲ್ಲಿ ನಮ್ಮ ಆ ಕಡೆ ಬಾಡಿಗೆ ಮನೆಗಳ ಹತ್ರ ಪೂಜೆ ಮಾಡಬೇಕು, ಮತ್ತು ಇಲ್ಲಿ ನಮ್ಮ ಮನೆಗೆ ಪೂಜೆ ಮಾಡಬೇಕು, ಅಲ್ಲಿ ಬೋರ್ವೆಲ್ಲು ಮೋಟ್ರಿಗೆಲ್ಲ ಪೂಜೆ ಮಾಡಬೇಕು, ಎಲ್ಲದಕ್ಕೂ ಬೇಕಲ್ವ. ಸಿಕ್ಕ ಒಂದು 10-12 ನಿಂಬೆಹಣ್ಣನ್ನೇ ಪೋಣಿಸ್ಬೇಕು, ಮೆಣ್ಸಿನ್ಕಾಯಿ ಪೋಣಿಸ್ಬೇಕು. ಬೆಳಗ್ಗೆ ಟೈಮ್ ಆಗಲ್ಲ ಅಂತ ಹೇಳಿ ಎಲ್ಲನೂ ಇವಾಗಲೇ ಪೋಣಿಸಿ ಇಟ್ಕೊಬಿಟ್ರೆ ನಾಳೆಗೆ ಈಸಿ ಏನಾಗಲ್ಲ. ನಾಳೆಗೂ ಇದ್ದಿದ್ದ ಕೆಲಸ ಇದ್ದೇ ಇರ್ತವೆ, ಎಷ್ಟು ಮಾಡಿದ್ರೂ ಮುಗಿಯಲ್ಲ, ಏನೂ ಮಾಡೋಕ್ಕಾಗಲ್ಲ. ಮತ್ತು ನಿಮ್ಮ ಮನೆಗಳಲ್ಲೆಲ್ಲ ಹೆಂಗೆ ನಡೀತು ಪ್ರಿಪ್ರೇಷನು, ಹೆಂಗೆ ನಡೀತಿದೆ ಅಂತ ಕೇಳೋಕ್ಕಾಗಲ್ಲ. ವಿಡಿಯೋ ಬಿಡೋಷ್ಟ್ರಲ್ಲಿ ಆಲ್ಮೋಸ್ಟು ಹಬ್ಬ ಎಲ್ಲ ಮುಗ್ದೇ ಹೋಗಿರುತ್ತೆ.
ಉದ್ದುದ್ದ ಬಿಡು ಸ್ವಲ್ಪ, ವ್ಯಾನ್ಗೆಲ್ಲ ಕಟ್ಟಕ್ಕಾಗಲ್ಲ. ಹ್ಞೂ, ಸ್ವಲ್ಪ ಉದ್ದುದ್ದನೇ ಬಿಡು. ಅವು ಈ ಕಡೆ ಎಲ್ಲ ತಗೊಂಡು ಕಟ್ಟಬೇಕಲ್ವ, ಹಿಂಸೆ ಐತೈತೆ. ಚೂಚೂರು ಉದ್ದನೇ ಬಿಡು. ಅವು ಅವಿರಲಿ, ಇನ್ನು ಮುಂದೆ ಕಟ್ ಮಾಡೋಣ. ಸ್ವಲ್ಪ ಸ್ವಲ್ಪ ಉದ್ದಕ್ಕೆ ಕಟ್ ಮಾಡು. ಅವನ್ನೆಲ್ಲ ಬೋರ್ಗು ಮೋಟ್ರಿಗೆ ಅವಕ್ಕೆಲ್ಲ ಕಟ್ಟಿದ್ರಾಯ್ತದೆ.
ರಸ ಬರ್ತದೆ ಈಚೆಗೆ.
ಕೆನ್ನೆ ಬೇರೆ ಗಿಂಡಿಸ್ಕೊಂಡು ವಿಕಾರ ಮಾಡ್ಕೊಂಡಿದೀಯೆ ಇರ್ನಾರ್ದಂತೆ ನೀನು. ಟ್ಯೂಷನ್ಗೆ ಹೋಗ್ಲಿಲ್ವಲ್ಲ ನಿನ್ನೆ, ಇವತ್ತು ನಾಟಕ ಆಡ್ಕೊಂಡು ನಾಟಕ ಆಡ್ಕೊಂಡು ಟ್ಯೂಷನ್ಗೆ ಹೋಗ್ದಾನೆ.
ಫ್ರೆಂಡ್ಸ್, ದಸರಾದಲ್ಲಿ ಯಾರು ಒಯ್ತಾರೆ ಫ್ರೆಂಡ್ಸ್?
ನಿನ್ನ ಫ್ರೆಂಡ್ಸ್ ಹೋಯ್ತಾರೆ.
ಒಯ್ತಾರೆ ನನ್ನ ಫ್ರೆಂಡ್ಸು. ನನ್ನ ಬದಲು ಒಂದೆರಡು ದಿವಸ ಹೋಗಿದ್ದು ಬನ್ನಿ. ಕುಶಾಲ್ ಕಡೆಯಿಂದ ಬಂದಿರೋದು, ಅವ್ನು ಬರೋಕ್ಕಾಗಲ್ಲ, ನಾವು ಬರ್ತೀನಿ ಅಂತ.
ಸರಿಯಾಗಿದೀಯ ರಂಗ, ದಿಮ್ರಂಗ. ಇವು ಕಟ್ಟಿಟ್ಬಿಟ್ಟು ಬೇಗ ಬೇಗ ಶಾವಂತಿಗೆ ಕಟ್ಟಬೇಕು, ಅದೊಂದು ತಲೆನೋವಿನ ಕೆಲಸ. ಶಾವಂತಿಗೆ ಅವನು ಲೂಸ ತರಿಸ್ಕೊಂಡವ್ರೆ, ಎಷ್ಟು ಸಿಟ್ಟತ್ತದೆ ಅಂದರೆ. ನಾನು ಅವತ್ತು ಹೇಳ್ದೆ, ಫ್ಲವರ್ ಶೋಗೆ ಹೋಗಿದ್ದಾಗಲೇ 4 ದಿನ ಮುಂಚಿತವಾಗಿ ತಂದಿಟ್ಕೊಂಡಿದ್ರೆ ಏನಾಯ್ತಿತ್ತು, ಕಟ್ಟಿರೋನ ತರಿಸ್ಲಿಲ್ಲ. ನೆನ್ನೆ ಫ್ರೆಶ್ಶಾಗಿ ತರಿಸೋರೆ, ಆದರೆ ಇವಾಗ ಕಟ್ಟಬೇಕಲ್ಲ ಹೇಳಿ ಅದು ಬೇಜಾರು ಕೂತ್ಕೊಂಡು. ಅಕಸ್ಮಾತ್ ಚೆಂಡು ಹೂವು ಆದರೆ ಬೇಗ ಬೇಗ ಫಾಸ್ಟಾಗಿ ಪೋಣಿಸ್ಕೊಬಿಡ್ಬೋದು. ನನಗಾಗಲಿಲ್ಲ ಅಂತಂದರೂ ನಾನು ಬಾಕಿ ಕೆಲಸ ಮಾಡ್ಕೊತಾ ಇರ್ತೀನಿ, ಪೋಣಿಸ್ಕೊಳಪ್ಪ ಅಂತಂದರೆ ನನ್ನ ಮಗನಾದರೂ ಕುತ್ಕೊ ಪೋಣಿಸ್ಕೊತಿದ್ದ. ಶಾವಂತಿಗೆ ಹೂವು ಕಟ್ಟಬೇಕು. ಅವ್ರ ಕೈಲಿ ಕಟ್ಟಿಸ್ಕೊಡ್ತೀನಿ ಕೊಡು, ಇವ್ರ ಕೈಲಿ ಕಟ್ಟಿಸ್ಕೊಡ್ತೀನಿ ಕೊಡು ಅಂತಾರೆ. ಅದೆಲ್ಲ ಆಗದೇ ಇರೋ ಕೆಲಸ. ಕಟ್ಕೊಡ್ತಾರೆ, ಕಟ್ಕೊಡಲ್ಲ ಅಂತಲ್ಲ, ಅವ್ರು ಇವ್ರಿಗೆಲ್ಲ ಕೊಟ್ಟು ಕಳ್ಸಿದ್ರೆ ಅರ್ಧಕ್ಕರ್ಧ ಹೂವು ಅಲ್ಲೇ ವೇಸ್ಟ್ ಆಗಿರ್ತವೆ. ನಾನೇ ಕಟ್ಕೊತೀನಿ ಬಿಡಿ ಅಂತ, ಪರವಾಗಿಲ್ಲ, ಎಷ್ಟಾಯ್ತದೆ ಅಷ್ಟು ಕಟ್ಕೊತೀನಿ. ನಾಳೆ ಪೂಜೆಗೆ ಎಷ್ಟು ಬೇಕೋ ಸುಮಾರು ತಂದವ್ರೆ, ನಾಳೆಗೆ ಎಷ್ಟು ಪೂಜೆಗೆ ಬೇಕಾಯ್ತದೋ ಅಷ್ಟನ್ನು ಕಟ್ಕೊತೀನಿ. ಇನ್ನು ಮಿಕ್ಕಿದ್ದನ್ನು ಎತ್ತಿಡ್ತೀನಿ. ಹಬ್ಬ ಎಲ್ಲ ಹಬ್ಬ ಆದಮೇಲಿಂದ ಕೂತ್ಕೊಂಡು ಕಟ್ಕೊಂಡ್ರೆ ಆಯ್ತದೆ, ಮನೆಗೆ ಆಯ್ತವೆ. ಗಾಡಿಗಳಿಗೆಲ್ಲ ಎಷ್ಟು ಬೇಕೋ ಸಿಂಪಲಾಗಿ ಅಷ್ಟನ್ನು ಕಟ್ಕೊತೀನಿ. ಅಷ್ಟೆಲ್ಲ ತಂದಿರೋ ಅಷ್ಟೆಲ್ಲ ಖಂಡಿತವಾಗ್ಲೂ ಇವಾಗ ಕುತ್ಕೊಂಡು ಕಟ್ಟೋಕ್ಕಾಯ್ಕಿಲ್ಲ. ಫ್ರೆಂಡ್ಸ್, ನಮ್ಮ ವ್ಯಾನಿಗೆ ಹಾರ ರೆಡಿ ಮಾಡಿದೆ ನಾನು. ನಾನೇ ಓನಾಗಿ ಮಾಡಿರುವಂಥ ಹಾರ ಚೆನ್ನಾಗಿದೆಯಲ್ವ? ಎಷ್ಟು ದೊಡ್ಡದು ಮಾಡಿದ್ದೀನಿ ನೋಡಿ. ಇದನ್ನೇ ಹಾರ ಮಾಡಿಸ್ಕೊಂಡು ಏನು ಹೂವಿನ ಅಂಗಡಿ ತಗೋತೀವಿ ಅಂತ ಅಂದರೆ ಸಾವಿರಾರು ರೂಪಾಯಿ ಕೇಳ್ತಾರೆ. ಸೊ ಹಂಗಾಗಿ ನಾನೇ ಮಾಡೋಣ ಅಂತ ಹೇಳಿ ಮಾಡಿದ್ದೀನಿ. ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ. ಇನ್ನು ಇಷ್ಟೆಲ್ಲ ಕಟ್ಟಬೇಕು ಹೂವನ, ಇನ್ನು ಅಷ್ಟೆಲ್ಲ ಐತೆ ನೋಡಿ.
ಈಗ ಇರುವಂಥ ಹೂಗಳನ್ನೆಲ್ಲ ಕಟ್ಟಿ ಎತ್ತಿಡ್ತಾ ಇದ್ದೀನಿ. ಹಾಗೆ ನಾಳೆ ಪೂಜೆಗೆ ಬೇಕಾಗಿರುವಂಥ ಎಲ್ಲ ಸಾಮಗ್ರಿಗಳನ್ನು ಕೂಡ ನಾನು ನೀಟಾಗಿ ಏನೇನೆಲ್ಲ ಜ್ಞಾಪನ ಬರುತ್ತೆ ಅದನ್ನೆಲ್ಲ ತಂದು ತಂದು ಡೈನಿಂಗ್ ಟೇಬಲ್ ಮೇಲೆ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ನಾಳೆ ಪೂಜೆ ಟೈಮಲ್ಲಿ ಅವಸರ ಅವಸರವಾಗಿ ದಡಬುಡ ಅನ್ನೋದು ಬೇಡ ಅಂತ ಹೇಳಿ ಪೂಜೆ ಸಾಮಾನುಗಳೆಲ್ಲನೂ ನೀಟಾಗಿ ಎತ್ತಿಟ್ಟು, ಹೂವೆಲ್ಲ ಕಟ್ಟಿ ಎತ್ತಿಟ್ಟು ಇವಾಗ ಇದನ್ನು ಕ್ಲೀನ್ ಮಾಡಬೇಕು. ನೋಡಿ ಎಷ್ಟೆಲ್ಲ ಹರಡ್ಕೊಂಡಿದೆ. ಇದನ್ನು ಕ್ಲೀನ್ ಮಾಡಿ ಹೊರಗಡೆ ಹೋಗಿ ಕಾಂಪೌಂಡೆಲ್ಲ ತೊಳೆದು ಬರಬೇಕು. ಈಗ ಫಸ್ಟಿಗೆ ಇದನ್ನು ಕ್ಲೀನ್ ಮಾಡಿಬಿಟ್ಟು ಅಡುಗೆ ಕೆಲಸ ಮಾಡಿಬಿಟ್ಟು ಸ್ವಲ್ಪ ಪಾತ್ರೆ ಐತೆ ತೊಳೆದು, ಅದಾದಮೇಲೆ ಹೋಗಿ ಕಾಂಪೌಂಡ್ ತೊಳೆದು ಬಂದು ಆದರೆ ಮಾಪ್ ಮಾಡಬೇಕು. ಇಲ್ಲಾಂದರೆ ಬೆಳಗ್ಗೆ ಬೇಗ ಅಂದರೆ 2 ಗಂಟೆ 3 ಗಂಟೆಗೆಲ್ಲ ಎದ್ದು ಮಾಪ್ನ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಅಂತ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಇವತ್ತಿನ ಒಂದು ವಿಡಿಯೋ ಹೆಂಗೆ ಅನ್ನಿಸ್ತು ಆ್ಯಂಡ್ ನಮ್ಮ ಓಡಾಟ, ಸುತ್ತಾಟ, ಅದ್ರ ಜೊತೆಗೆ ನನ್ನ ಕೆಲಸ ಕಾರ್ಯದ ಮಧ್ಯದಲ್ಲಿ ಓಡಾಟ ಹೆಂಗೆ ಅನ್ನಿಸ್ತು ಅಂತ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye.